ವಿದ್ಯಾರ್ಥಿ 9ನೇ ಕ್ಲಾಸಲ್ಲಿ ಓದ್ತಾ ಇದ್ದಂತ ಒಬ್ಬ ವಿದ್ಯಾರ್ಥಿಗೆ ಚಾಕು ಹಾಕ್ಬಿಟ್ಟು ಅದರಿಂದ ಕೊಲೆ ಆಯ್ತು. ನೋಡಿದಿರಲ್ಲ ಎಲ್ಲ, ನೋಡಿದಿರಲ್ಲ, 6ನೇ ಕ್ಲಾಸ್ ಹುಡುಗ ಒಬ್ಬ ಕೊಲೆ ಮಾಡಿದ್ದು. ಸೊ ಆ ಥರದ್ದು ನಮ್ಮ ಏರಿಯಾಗಳಲ್ಲಿ, ನಮ್ಮ ಮನೆಗಳಲ್ಲಿ ಆಗ್ಬಾರ್ದು ಅಂತಂದ್ರೆ ವಿದ್ಯಾರ್ಥಿಗಳು ಮತ್ತೆ ಮಕ್ಕಳೇನಿದ್ದಾರೆ ಅವ್ರಿಗೆ ಸ್ವಲ್ಪ ಈ ಸೋಷಿಯಲ್ ಮೀಡಿಯಾ, ಆಮೇಲೆ ಈ ವೈಲೆನ್ಸ್ ಇದರಿಂದ ಎಲ್ಲ ದೂರ ಇಡ್ಬೇಕು, ಮೊಬೈಲಿಂದ ದೂರ ಇಡ್ಬೇಕು. ಮಾಡ್ತಿರಲ್ಲ ಕೆಲಸ. ಅದೇ ರೀತಿ ಇತ್ತೀಚೆಗಷ್ಟೇ ತಾವು ನೋಡಿದ್ರಿ, ಅಶೋಕ್ ನಗರದಲ್ಲಿ ಒಂದು 4.5 ವರ್ಷ ಮಗುದು ಒಬ್ಬ ಅಪರಿಚಿತ ವ್ಯಕ್ತಿ ಎತ್ಕೊಂಡು ಹೋಗ್ಬಿಟ್ಟು ಕೊಲೆ ಮಾಡಿದ್ದ. ಆ ಥರದ್ದು ಆಗ್ಬಾರ್ದು ಅಂದ್ರೆ ಮನೆ ಮನೆಗೆ CCTV ಹಾಕ್ಸ್ಲಿಕ್ಕೆ ಆಗಲ್ಲ, ಯಾರಿಗೂ ಆಗಲ್ಲ, ಕಾರ್ಪೊರೇಷನ್ಗೂ ಆಗಲ್ಲ, ಡಿಪಾರ್ಟ್ಮೆಂಟ್ಗೂ ಆಗಲ್ಲ, ಮನೆ ಮನೆಗೂ ಪೊಲೀಸರು ನೇಮಿಸ್ಲಿಕ್ಕೆ ಆಗಲ್ಲ. ಹಂಗಾಗಿ ಯಾರು ಪ್ರತಿ ಏರಿಯಾದಲ್ಲಿ ಇದ್ದೀರಿ ಅವರು ತಮ್ಮ ವ್ಯಾಪ್ತಿಯಲ್ಲಿರುವಂಥ, ತಮ್ಮ ಸುತ್ತಮುತ್ತ, ಮನೆ ಸುತ್ತಮುತ್ತ, ತಮ್ಮ ಗಲ್ಲಿಯಲ್ಲಿ ಇರುವಂಥವ್ರು ಯಾರಾದ್ರೂ ಅಪರಿಚಿತರು ಬಂದಂಥ ಸಂದರ್ಭದಲ್ಲಿ ಯಾರು ಏನು ಅಂತ ಅಂತ ಕೇಳಿದ್ರೆ ಅಂಥವ್ರು ಬರೋದು ಕಮ್ಮಿ ಆಗುತ್ತೆ. ಆ ಥರ ಯಾರಾದ್ರೂ ವಿಕೃತಿ ಇರುವಂಥವ್ರು, ವಿಕೃತ ಮನಸ್ಸಿರುವಂಥವ್ರು ಅಫೆನ್ಸ್ ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ ನಮ್ಮಿದ್ರಲ್ಲಿ ಮಾಡ್ದಂಗೆ ನಾವು ನಮ್ಮನ್ನ ನಾವು ರಕ್ಷಣೆ ಮಾಡ್ಕೋಬಹುದು. ಈ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ನಾನಾದ್ರೂ ಭಾವಿಸ್ತೀನಿ. ಮತ್ತೆ ಸಾಕಷ್ಟು ಸಂದರ್ಭದಲ್ಲಿ ನಾನು ಹೇಳ್ತಾ ಬಂದಿದ್ದೀನಿ, ಎಲ್ಲ ಏರಿಯಾಗಳಲ್ಲಿ ಸ್ವಲ್ಪ ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇದೆ, ಚಿಕ್ಕ ಚಿಕ್ಕ ಮನೆಗಳಲ್ಲಿ ಬಹಳ ಜನ ಇರ್ತಾರೆ. ಆ ಸಂದರ್ಭದಲ್ಲಿ ಮಕ್ಕಳನ್ನ ರಸ್ತೆ ಮೇಲೆ ಬಿಟ್ಟಿರ್ತಾರೆ ಹೆಚ್ಚೆಚ್ಚು. ಆ ಸಂದರ್ಭದಲ್ಲಿ ಈ ಟ್ರಿಪಲ್ ರೈಡಿಂಗ್ ಮಾಡಿಕೊಂಡು ಫೋನಲ್ಲಿ ಮಾತಾಡ್ಕೊಂಡು ವೇಗವಾಗಿ ಗಾಡೀಲಿ ಬರ್ಬೇಕಾದ್ರೆ ಮಕ್ಳಿಗೆ ಯಾರಿಗಾದ್ರೂ ತಗಲಿ ಅಥವಾ ದೊಡ್ಡವ್ರಿಗೆ ಯಾರಿಗಾದ್ರೂ ತಗಲಿ ಅಪಘಾತಗಳಾಗೋ ಸಾಧ್ಯತೆ ಇರುತ್ತೆ. ಅದಾಗಬಾರ್ದು ಅಂತಂದ್ರೆ ಸ್ವಲ್ಪ ಎಲ್ಲ ಗಮನ ಹರಿಸ್ಬೇಕು. ಮತ್ತೆ ಮಕ್ಕಳನ್ನೇನಿದೆ ಸಂಜೆ 4, 4:30 ಹಂಗೆ ಸ್ಕೂಲಿಂದ ಬಂದ ತಕ್ಷಣ ಒಳಗೆ ಕೂತ್ ಮಾಡಿಸಿ ಒಂದ್ 4-5 ದಿವಸ ಒಂದು ವಾರ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಆಮೇಲೆ ತಂತಾನೆ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಎಲ್ಲಾ ಕಡೆ ಹೇಳ್ತೀನಿ, ಮುಂದೆ ಯಾವ್ದಾದ್ರು ಈ ತರ ಸಭೆ ಮಾಡುವಂತ ಸಂದರ್ಭದಲ್ಲಿ, ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ಕಮಿಷನರ್ ಕರೆಯೋಣ, DC ಕರೆಯೋಣ, SP ಕರೆಯೋಣ ಅನ್ನುವಂಥದ್ದು ಆಗ್ಬಾರ್ದು. ಈ ಏರಿಯಾದಲ್ಲಿ, ನಿಮ್ಮ ಏರಿಯಾದಲ್ಲೇ ನಿಮ್ಮ ಮನೆ ಮಕ್ಕಳೇ ಯಾರಾದ್ರೂ ಒಂದು ಒಳ್ಳೆ ಸಾಧನೆ ಮಾಡಿದ್ರೆ ಅವ್ರನ್ನೇ ಅತಿಥಿಗಳಾಗಿ ಕರೆಸುವಂತ ಸಂದರ್ಭ ಎದುರಾಗಬೇಕು. ನಮ್ಮ ಏರಿಯಾದಲ್ಲಿ ಒಬ್ಬ ಯಾರೋ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾನೆ, ನಮ್ಮ ಏರಿಯಾ ಹುಡುಗ ಯಾರೋ ಒಬ್ಬ ಡಾಕ್ಟರ್ ಆಗಿದ್ದಾನೆ, ನಮ್ಮ ಏರಿಯಾ ಹುಡುಗ ಯಾರೋ ಒಬ್ಬ ಒಂದೇನೋ KAS officer ಆಗಿದ್ದಾನೆ, ಅಂತವ್ರನ್ನ ಗೆಸ್ಟಾಗಿ ಕರೆಯೋಣ ಅನ್ನುವಂಥ ವಾತಾವರಣ ನಿರ್ಮಾಣ ಆಗಲಿ. ಬಹಳ ಒಳ್ಳೆಯ ಒಂದು ಜಾಗದಲ್ಲಿ ಇದ್ದೀರಿ. ನಾವೆಲ್ಲ ಚಿತ್ರದುರ್ಗದಲ್ಲಿ ಹುಟ್ಟಿ ಬೆಳೆದಿದ್ದು ಏರಿಯಾ ನೋಡ್ಬಿಟ್ರೆ ಇವರು ಅಲ್ಲಿ ಹುಟ್ಟಿ ಬೆಳೆದು ಎಷ್ಟು ದೊಡ್ಡ ಸಾಧನೆ ಮಾಡಿದ್ರ ಅನ್ನೋ ಟೈಪ್ ನಿಮ್ಗೆ ಅನ್ಸುತ್ತೆ. ಯಾಕಂದ್ರೆ ಚಿಕ್ಕದೊಂದು ಹೌಸಿಂಗ್ ಬೋರ್ಡ್ ಕಾಲೋನಿ ನಾವಿದ್ದಂಥವ್ರು. ಅದಕ್ಕೆ ಕಂಪೇರ್ ಮಾಡಿದ್ರೆ ಇಲ್ಲಿರುವಂಥ ಶಾಲೆಗಳಿರ್ಬೋದು, ಕಾಲೇಜ್ಗಳಿರ್ಬೋದು, ಇವತ್ತಿನ ಒಂದು ತಂತ್ರಜ್ಞಾನದ ಯುಗದಲ್ಲಿ ನಮಗೆ ಮೊಬೈಲ್ಗಳಲ್ಲಿ ಸಿಗುವಂಥ ಮಾಹಿತಿ ಇರ್ಬೋದು, ಇದನ್ನೆಲ್ಲ ಸಕಾರಾತ್ಮಕ ಉಪಯೋಗ ಮಾಡಿಕೊಂಡ್ರೆ ಖಂಡಿತ ಮನೆ ಮನೆಯಲ್ಲೂ ಒಂದೊಂದು ಸಾಧನೆ ಮಾಡುವಂಥ ಮಕ್ಕಳನ್ನ ತಯಾರು ಮಾಡ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮುಖ್ಯವಾಗಿ ಹೆಣ್ಮಕ್ಳೇನಿದ್ದಾರೆ, ಹೆಣ್ಮಕ್ಳಿಗೆ ಸ್ವಲ್ಪ ಚೆನ್ನಾಗಿ ಓದಿಸಿ. ನೋಡಿ, ಅವ್ರಿಗೆ 7ನೇ ಕ್ಲಾಸ್ ಓದ್ತಾ ಇದೆಯಂತೆ, ಇನ್ನೊಂದು ಆ ಕಡೆ ಅಲ್ಲಿ ಮಾತಾಡಿಸ್ತಾ ಇದ್ದೆ, SLC ಓದ್ತಾ ಇದ್ದೀನಿ, ನೆಕ್ಸ್ಟ್ ನಾನು ಡಾಕ್ಟರ್ ಆಗ್ತೀನಿ ಅಂತ ಹೇಳ್ತಾರೆ ಅವ್ರಿಗೆ. ಸೊ ಹೆಣ್ಮಕ್ಳಿಗೆ ಇನ್ನೂ ಬಹಳ ಶ್ರದ್ಧೆಯಿಂದ ಓದ್ತಾರೆ. ಗಂಡು ಮಕ್ಳಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದು, ಆಟ ಆಡಕ್ಕೆ ಹೋಗೋದು, ಹೊರಗಡೆ ಬೇರೆ ಚಿಂತೆ ಇರುತ್ತೆ. ಹೆಣ್ಮಕ್ಳಿಗೆ ಆ ಥರ ಚಿಂತೆ ಇರಲ್ಲ. ಸ್ವಲ್ಪ ನೀವು ಪುಷ್ ಮಾಡ್ಬಿಟ್ರೆ, ಸ್ವಲ್ಪ ಪುಷ್ ಮಾಡ್ಬಿಟ್ರೆ ಎಲ್ಲೋ ಹೋಗಿ ನಿಂತ್ಕೊಂಡ್ಬಿಡ್ತಾರೆ. ಆ ಕೆಲಸ ಕೂಡ ಆಗ್ಲಿ. ಅಲ್ತಾಫ್ ಅವರು ಇದೊಂದು ಇನಿಷಿಯೇಟಿವ್ ತಗೋಬೇಕು. ನಿಮ್ಮ ಏರಿಯಾದಲ್ಲಿ ಏನು ಎಜುಕೇಶನ್ ಅಲ್ಲಿ ಬ್ಯಾಕ್ ವರ್ಡ್ ಇರ್ತಾರೆ, ಈಗ ಪರ್ಟಿಕ್ಯುಲರ್ಲಿ ಮುಸ್ಲಿಂ ಸಮುದಾಯ ಎಲ್ಲಿ ಹೆಚ್ಚಿದೆ ಅಲ್ಲಿ ಶೈಕ್ಷಣಿಕವಾಗಿ ಬಹಳಷ್ಟು ಹಿಂದುಳಿದಿರುವಂಥದ್ದು ನಾವು ನೋಡ್ತಾ ಇದೀವಿ. ಸುಮ್ಮನೆ ಹೆಸರಿಗೆ 10ನೇ ಕ್ಲಾಸ್ ಆಗಿದೆ, ITI ಆಗಿದೆ, ಡಿಪ್ಲೊಮಾ ಆಗಿದೆ ಅಥವಾ PUC ಆಗಿದೆ ಅಂತಂದ್ರೂ ಆ ಕ್ವಾಲಿಟಿ.